ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮಗೆ ಒಂದು ಸ್ಪೆಷಲ್ ವಿಡಿಯೋ ತೊಗೊಂಬಂದಿದ್ದೀವಿ ನಾವು. ಇವರು ಯೂಟ್ಯೂಬರ್ ಅದಾರ. ಯಾರಂತ ನೋಡ್ರಿ ಅಂತೆ, ನಿಮ್ಗೆ ಗೊತ್ತಾಗ್ತದೆ. ಅವ್ರ ಬಗ್ಗೆ ನಾವು ಇದ್ರೊಳಗೆ ಹೇಳಿದ್ದೀವಿ. ಮತ್ತು ನಮ್ಮ ಮನೆಯವರು ಲಾಗ್ ಮಾಡಿದಾರೆ, ಯಾವ ರೀತಿ ಮಾಡಿದಾರೆ ನಂಗೆ ಕಮೆಂಟ್ ಮಾಡಿರಿ. ಹಾಂ.
ಪ್ರಿಂಟ್ ಮಾಡ್ಕೊಂಡಿನಿ. ಇದಕ್ಕೆ ಶರಣ್ ಕುಮಾರ್ ಕೂಡ ಒಂದು ಬ್ಯಾಕ್ಗ್ರೌಂಡ್ ಕಲರ್ ಕೊಟ್ಟು ಮತ್ತೆ ಇನ್ನೊಂದು ಹೊಸ ಪ್ರಿಂಟ್ ತೊಗೊಂಡಿದ್ದಾನೆ. ಅಪ್ಪು,
ಗುಡ್ ಮಾರ್ನಿಂಗ್ ಅಪ್ಪ.
ನಾವು ಕಾಶ್ಮೀರಿಗೆ ಹೋಗಿದ್ದೀವಲ್ಲ ಟೂರು, ಫಸ್ಟ್ ಪ್ಯಾಕೇಜ್, ಅಲ್ಲಿ ಶ್ರೀನಗರದಲ್ಲಿ ಶ್ರೀ ರವಿಕುಮಾರ್ ಮತ್ತು ಶ್ರೀಮತಿ ಅಶ್ವಿನಿ ಮೇಡಮ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅವರು ಭಾರತದ ಭೂದಳದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿದ್ದಾರೆ, ಕರ್ನಲ್ ಅವರಾಗಿದ್ದಾರೆ ರವಿಕುಮಾರ್ ಅವರು. ನಮ್ಮ ಕರ್ನಾಟಕದವರು, ಅದು ಒಂದು ಹೆಮ್ಮೆ ನಮಗೆ. ಮತ್ತು ಅವರ ಮನೆಯವರು ಮೇಡಮ್ ಅವರು, ಅವರ ಹೆಸರು ಅಶ್ವಿನಿ ಅಂಥೇಳಿ. ಅವರು ಇಷ್ಟು ಆ್ಯಕ್ಟಿವ್ ಇದ್ದಾರೆ. ಆಮೇಲೆ ಇಷ್ಟೊಂದು ದೊಡ್ಡ ಕಲೆ ಅವರಲ್ಲಿ ಒಂದು ಅಡಗಿದೆ. ಅವರು ಬಹಳಷ್ಟು ಪೇಂಟಿಂಗ್ಗಳನ್ನು ಮಾಡಿದರು, ನಮಗೆಲ್ಲ ತೋರಿಸಿದರು. ಅದರಲ್ಲಿ ಧರ್ಮಪತ್ನಿ ಸಂಗೀತಮ್ಮ ಅವರಿಗೆ ಒಂದು ಪೇಂಟಿಂಗ್ ಬಹಳ ಇಷ್ಟ ಆಯಿತು. ಎಲ್ಲ ಪೇಂಟಿಂಗ್ ಇಷ್ಟ ಆಗಿತ್ತು ಅವರಿಗೆ. ಬಟ್ ಅವರು ಕೇಳಿದರು, ನಮಗೊಂದು ಪೇಂಟಿಂಗ್ ಕೊಡ್ತೀರೇನ್ರಿ ಅಂತೇಳಿ. ಅವರು ಧಾರಾಳವಾಗಿ ಕೊಡ್ತೀವಿ, ಬಟ್ ಒಂದು ಕಂಡೀಷನ್ ಅಂತಂದರು ರವಿಕುಮಾರ್ ಸರ್ ಅವರು. ಅದೇನು ಕಂಡೀಷನ್ ಅಂತ ಅಂದಿವಿ ನಾವು. ಆ ಕಂಡೀಷನ್ ಅಂತಂದ್ರೆ, ನೀವು ಪೇಂಟಿಂಗನ್ನು ಇದನ್ನು ತೊಗೊಂಡು ಹೋದರೆ ಅದನ್ನು ಸರಿಯಾಗಿ ನೀಟಾಗಿ ಫ್ರೇಮ್ ಮಾಡಿ ನಿಮ್ಮ ಮನೇಲಿ ಹಚ್ಚಬೇಕು. ಸುಮ್ಮನೆ ಎಲ್ಲೋ ಒಂದು ಕಡೆ ಇಟ್ಟರೆ ಅದಕ್ಕೆ ಬೆಲೆ ಸಿಗೋದಿಲ್ಲ. ನೀವು ಫ್ರೇಮ್ ಮಾಡಿ ನಿಮ್ಮ ಮನೇಲಿ ಹಾಕಿದ್ರೆ ಅಂದರೆ ಅದಕ್ಕೆ ಒಂದು ಬೆಲೆ ಸಿಗ್ತದೆ, ನಮಗೂ ಬಹಳ ಖುಷಿ ಆಗ್ತದೆ. ಅದು ನಾವು ಅದನ್ನು ಧಾರಾಳವಾಗಿ ಒಪ್ಕೊಂಡಿವಿ. ಬಟ್ ಆ್ಯಕ್ಚುಲಿ ಅವರು ಬಹಳಷ್ಟು ಇಂಥ ಪೇಂಟಿಂಗ್ಗಳನ್ನು ಮಾಡಿ ಎಕ್ಸಿಬಿಷನ್ ಇಟ್ಟಿದ್ರು. ಎಕ್ಸಿಬಿಷನ್ ಇಡುವಾಗ ಅದರದ ಒಂದು ಅಂದಾಜು ಬೆಲೆಯನ್ನು ಇದರಲ್ಲಿ ಅದರಲ್ಲಿ ಹಾಕಿದ್ರು ಅವರು. ಈ ಒಂದು ಪೇಂಟಿಂಗದ ಬೆಲೆ ಅವರು ಆರು ಸಾವಿರ ಅಂತ ಹಾಕಿದ್ರು. ನಾವು ಅದನ್ನು ಫೋನ್ ಪೇ ಮಾಡಬೇಕು ಮಾಡಬೇಕು ಅವರಿಗೆ ಪೇಮೆಂಟ್ ಮಾಡಿಸ್ಬೇಕು ಅಂತೇಳಿ ನಾವು ವಿಚಾರ ಮಾಡ್ಕೊಂಡಿವಿ. ಆದರೆ ಅವರು ಪೇಮೆಂಟ್ ತಗೊಳ್ಳಿಲ್ಲ. ಬಟ್ ಅವ್ರದ್ದು ಒಂದೇ ಕಂಡೀಷನ್ನು, ಅದನ್ನು ಫ್ರೇಮ್ ಮಾಡಿಸಿ ಮನೆಯಲ್ಲಿ ಹಾಕಬೇಕು ಅಂತೇಳಿ. ಸೊ ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಫ್ರೇಮ್ ಮಾಡುವ ತಯಾರಿಯಲ್ಲಿ ನಾವು ಇವಾಗ ಇಲ್ಲಿ ಇದ್ದೀವಿ. ಸೊ ಇದು ಅವರು ಕೊಟ್ಟಂಥ ಒಂದು ಸುಂದರವಾದ ಒಂದು ಕಲಾಕೃತಿ, ಅವರು ಅಶ್ವಿನಿ ಮೇಡಮ್ ಅವರು ಮಾಡಿದ್ದು. ಆಮೇಲೆ ಇದ್ರ ಜೊತೆಗೆ ಅವರು ಮತ್ತು ಬಹಳಷ್ಟು ಹವ್ಯಾಸಗಳು, ಸರಗಳನ್ನು ಮಾಡುವುದು, ಕಿವಿಲಿ ಹೂಗಳನ್ನು ಮಾಡುವುದು, ಬಹಳಷ್ಟು ಹವ್ಯಾಸಗಳು ಇದಾವೆ. ಬಹಳ ಹೆಣ್ಣು ಮಕ್ಕಳಿಗೆ ಉಪಯೋಗ ಉಪಯುಕ್ತವಾಗುವಂಥದ್ದು ಎಲ್ಲ. ಸೊ ಇವಾಗ ನಾನು ಇದರಲ್ಲಿ ಸ್ವಲ್ಪ ಎಡಿಟಿಂಗ್ ಮಾಡಿ ಇದನ್ನು ಫ್ರೇಮ್ ಮಾಡಿಸುವ ತಯಾರಿಯಲ್ಲಿ ನಾನಿದ್ದೀನಿ. ಸೊ ಇಲ್ಲಿ ಮೇಲ್ಗಡೆ ಬಂದಿದ್ದೇನೆ, ಲ್ಯಾಪ್ಟಾಪಲ್ಲಿ ಕೂತಿದ್ದೇನೆ. ಅದರಲ್ಲಿ ಒಂದು ಗ್ರೀಟಿಂಗ್ಸ್ ನಾನು ಇಲ್ಲಿ ಬರೆದು ಸ್ವಲ್ಪ ಹಚ್ಚಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಗ್ರೀಟಿಂಗ್ಸ್ ನಾನು ಮಾಡಿದ್ದೀನಿ ಈಗಾಗಲೇ, ಇದರಲ್ಲಿ ಇದೆ.
ಇದು ಏನಪ್ಪಾ ಅಂತಂದ್ರೆ, ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ. ನಾವು ಒಂದು ಬಾಂಧವ್ಯದ ಬೆಸುಗೆಯಲ್ಲಿ ನಮ್ಮ ಹಿತೈಷಿ ಬಂಧುಗಳಾದಂಥ ಶ್ರೀ ಸಂಜೀವ್ ಕೊಡ್ತೆ, ಲೆಫ್ಟಿನೆಂಟ್ ಕರ್ನಲ್ ಅವರ ಮುಖಾಂತರ ಆ, ಶ್ರೀ ರವಿಕುಮಾರ್ ಅವರ ಮತ್ತು ಅಶ್ವಿನಿ ಮೇಡಮ್ ಅವರ ಪರಿಚಯ ಆಗಿತ್ತು. ಸೊ ಅದನ್ನು ನಾನು ಈ ರೀತಿ ಬಂದಿದ್ದೇನೆ, ತಂದಿದ್ದೇನೆ. ಬಾಂಧವ್ಯದ ಬಸುಗೆ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ, ಕುಂದಾನಗರಿ ಸುಂದರ ಬೆಳಗಾವಿಯ ಆಪ್ತ ಮಿತ್ರರಲ್ಲಿ. ನಾವು ಕುಂದಾನಗರಿ ಬೆಳಗಾವಿಯಿಂದ ಹೋಗಿದ್ದೀವಲ್ಲ, ಹಂಗೆ ನಾವು ಆಪ್ತ ಮಿತ್ರರಂತ ನಾವು ತಿಳ್ಕೊಂಡಿವಿ. ಸೊ ಸವಿ ಸವಿ ನೆನಪಿನ ಕಾಣಿಕೆಯಲ್ಲಿ ಭಾಗಿಯಾದೆವು ಕಾಶ್ಮೀರದಲ್ಲಿ. ಒಂದು ಇನ್ನೂ ಬಹಳ ದೊಡ್ಡದು ನಾನು ಮಾಡಿದ್ದೆ, ಬಟ್ ಅದನ್ನೆಲ್ಲ ಮಾಡಲಿಕ್ಕೆ ಇದರಲ್ಲಿ ಸೂಟ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಶಾರ್ಟ್ ಆಗಿ ಸಿಂಪಲ್ ಆಗಿ ಮಾಡಿ ಅದರಲ್ಲಿ ಪೇಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೇನೆ. ಸೊ ಇದನ್ನು ನಾನು ಮಾಡಿ ಆ, ಇದಕ್ಕೆ ಪೇಸ್ಟ್ ಮಾಡ್ತೇನೆ ಡ್ರಾಯಿಂಗ್ದಲ್ಲಿ. ಕೆಳಗಡೆ ಅವರು ಕೇವಲ ಅಶ್ವಿನಿ ಅಂತ ಹೆಸರು ಬರೆದಿದ್ದಾರೆ. ಅದನ್ನು ನಾನು ಮತ್ತೆ ಸ್ವಲ್ಪ ಮಾಡಿಫಿಕೇಶನ್ ಮಾಡಿದ್ದೇನೆ. Presented and art by Ashwini Ravikumar, Srinagar, Jammu and Kashmir, date first November two thousand twenty four. ಒಂದನೇ ತಾರೀಕು ನವೆಂಬರ್ಗೆ ನಾವು ಅವರ ಮನೆಗೆ ಭೇಟಿ ಕೊಟ್ಟಿದ್ದೀವಿ. ಅವರ ಮನೆಗೆ ಭೇಟಿ ಕೊಟ್ಟಾಗ ನಮಗೆ ಈ ಒಂದು ಉಡುಗೊರೆ ಅವರು ಕೊಟ್ಟಿದ್ರು. ಆ ದಿವಸ ವಿಶೇಷ ಅಂತಂದ್ರೆ ಮನೆಯಲ್ಲಿ ಅವರ ಮನೆಯಲ್ಲಿ ತುಂಬಾ ವಿಜೃಂಭಣೆಯಿಂದ ದೀಪಾವಳಿ ಹಬ್ಬದ ಪೂಜೆಗಳನ್ನು ಮಾಡಿ ಲಕ್ಷ್ಮೀ ಪೂಜೆಯ ಒಂದು ಪ್ರತಿರೂಪ ಅಲ್ಲಿ ಅವರು ನಿರ್ಮಿಸಿದ್ರು. ಆ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮಗೆ ಸಿಕ್ತು. ಆ ಜೊತೆ ಜೊತೆಯಾಗಿ ಅದೇ ದಿವಸ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಕೂಡ ಇತ್ತು. ಕರ್ನಾಟಕದ ರಾಜ್ಯೋತ್ಸವದ ಅಂಗವಾಗಿ ಅವರಿಗೆ ಶುಭ ಕೋರಿದೀವಿ, ಅವರು ಕೂಡ ಶುಭ ಕೋರಿದ್ರು. ರವಿಕುಮಾರ್ ಸರ್ ಅವರು ತಮ್ಮ ಕರ್ತವ್ಯ ನಿರತದಲ್ಲಿ ಕೂಡ ಶೆಡ್ಯೂಲ್ ಬಿಜಿ ಆಗಿದ್ರು ಕೂಡ ಆ ಆಫೀಸ್ನಿಂದ ಮನೆಗೆ ಬಂದು ನಮಗೆ ಭೇಟಿ ಕೊಟ್ಟು ನಮ್ಮನ್ನು ಆ, ಬರಮಾಡಿಕೊಂಡು, ಭಾರತ ಮಾತೆಯ ಕಿರೀಟ ಜಮ್ಮು ಕಾಶ್ಮೀರದಲ್ಲಿ, ಶ್ರೀನಗರದ ಶ್ರೀಮತಿ ಮತ್ತು ಶ್ರೀ ಅಶ್ವಿನಿ ರವಿಕುಮಾರ್ ರವರ ಮಾಸ್ಟರ್ ಮೈಂಡ್ ಮಯಾಂಕ್ ಧ್ರುವರಲ್ಲಿ, ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ ಸವಿನೆನಪಿನ ಕಾಣಿಕೆಯಲ್ಲಿ ಭಾಗಿಯಾದೆವು ನಾವಿಲ್ಲಿ, ಕುಂದಾನಗರಿ ಸುಂದರ ಬೆಳಗಾವಿಯ ಆಪ್ತ ಮಿತ್ರರಲ್ಲಿ, ಸಂಗೀತ ಸೂರರಲ್ಲಿ ಜೊತೆಗೆ ಶರಣ ಸಮೃದ್ಧಿಯಲ್ಲಿ. ಭೆಟ್ಟಿ ಆಕಸ್ಮಿಕ, ಅಗಲಿಕೆ ಅನಿವಾರ್ಯ, ಎಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ನೀವು ನಮ್ಮ ಕನ್ನಡದವರಾಗಿರಿ, ಸರ್ವೇ ಜನ ಸುಖಿನೋ ಭವಂತು ಅಂಥೇಳಿ ಇಷ್ಟೆಲ್ಲ ನಾನು ಮಾಡಿ ಅದರೊಳಗೆ ಮಾಡ್ಬೇಕಂತ ಪೇಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಸರಿಯಾಗಿ ಕಾಣಿಸದೇ ಇರೋದ್ರಿಂದ ಸಿಂಪಲ್ ಆಗಿ ಒಂದು ಎರಡೇ ಲೈನ್ ಹಾಕ್ತಾ ಇದ್ದೇನೆ. ಓಕೆ, ಸೊ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಶ್ರೀಮತಿ ಮತ್ತು ಶ್ರೀ ರವಿಕುಮಾರ್ ಮತ್ತು ಅಶ್ವಿನಿ ಮೇಡಮ್ ಅವರಿಗೆ ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯಿಂದ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಅವಕಾಶ ಸಿಕ್ಕಾಗ ಭೇಟಿಯಾಗೋಣ. ನೀವು ಕೂಡ ಬೆಳಗಾವಿಗೆ ಬಂದಾಗ ನಮ್ಮ ಮನೆಗೆ ಬನ್ನಿ. ಜೈ ಹಿಂದ್.
ನೋಡಿದ್ರಲ್ಲ ನೀವು ಈ ವಿಡಿಯೋ, ನಿಮ್ಗೆ ಗೊತ್ತಾಯ್ತಲ್ಲ ಯಾರ ಬಗ್ಗೆ ನಮ್ಮ ಮನೆಯವ್ರು ಮಾತಾಡಿದಾರೆ, ಇಷ್ಟೊಂದು ಹೊಗಳಿದಾರೆ, ಭಾಳ ಸ್ಪೆಷಲ್ ಅದಾರ ಅವರು. ಮತ್ತು ನೋಡ್ರಿ ಅವ್ರ ವಿಡಿಯೋ ಎಲ್ಲ, ಮತ್ತು ಅವ್ರದ್ದು ಒಂದು ಯೂಟ್ಯೂಬ್ ಚಾನೆಲ್ ಅದ, ಅದರ ಲಿಂಕ್ನು ಎಲ್ಲ ಹಾಕಿರ್ತೀವಿ. ಮತ್ತು ಮುಂದೆ ಇದ್ರದ್ದು ನಮ್ದು ಭಾಳ ಕೆಲಸ ಅದಾವ, ಅವು ಎಲ್ಲ ವಿಡಿಯೋ ಮಾಡಿಬಿಡ್ತೀವಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.